ವೀಕ್ಷಕರೇ, ಪ್ರತಿ ಮಹಿಳೆಯರ ಖಾತೆಗೆ ಇವಾಗ ಗೃಹಲಕ್ಷ್ಮಿ ಹಣ ಬರಬೇಕಂದ್ರೆ ನೀವು ಈ ಥರದ ಕೆಲಸವನ್ನು ಮಾಡಲೇಬೇಕು. ಈ ಒಂದಿಷ್ಟು ಅಪ್ಡೇಟ್ಸನ್ನು ನೀವು ಗಮನಿಸಿದರೆ ನಿಮ್ಮ ಖಾತೆಗೆ ನೇರವಾಗಿ ಹಣವು ಬರುವಂಥದ್ದು. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಖಾತೆಗೆ ಈ ಒಂದು ಹಣ ಬಂದು ತಲುಪುವುದಿಲ್ಲ. ಈ ಒಂದು ಅಪ್ಡೇಟ್ಸ್ ಯಾವುದೆಂದು ಹೇಳ್ತೇನೆ. ಈ ಒಂದು ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ, ತಿಳಿಯುವುದಿಲ್ಲ. ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಯಾರು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬರಬೇಕಂತ ಯಾರು ಅಂದ್ಕೊಂಡಿದ್ದೀರಾ, ಈ ಗೃಹಲಕ್ಷ್ಮಿ ಹಣವನ್ನು ಯಾರು ಪಡೀಬೇಕಂತ ನೀವು ಅಂದ್ಕೊಂಡಿದ್ದೀರಾ, ನಿಮ್ಮ ಬ್ಯಾಂಕ್ ಅಕೌಂಟನ್ನು ನೀವು ಚಾಲ್ತಿಯಲ್ಲಿ ಇಟ್ಕೊಳ್ಬೇಕು. ಹೌದು ವೀಕ್ಷಕರೇ, 3-4 ತಿಂಗಳಾಯ್ತಪ್ಪ ಹಣ ಬಂದಿಲ್ಲ, ಈ ನಮ್ಗೆ ಯಾಕೆ ಬಿಡೋ ಅತ್ತಾಗ ಅಂತಂದು ಓಸು ನೀವು ಏನಾದರೂ ತೆಗೆಸ್ಕೊಂಡು ಬಂದುಬಿಟ್ರೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ 1 ರೂಪಾಯಿನೂ ಇಲ್ದಂಗೆ ನೀವೇನಾದರೂ ಮಾಡ್ಕೊಂಡ್ಬಿಟ್ರೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ನೀವು ಚಾಲ್ತಿಯಲ್ಲಿ ಇಟ್ಕೊಳ್ಳಿಲ್ಲ ಅಂದರೆ ನಿಮ್ಮ ಖಾತೆಗೆ ಈ ಒಂದು ಹಣ ಯಾವುದೇ ಕಾರಣಕ್ಕೂ ಬರುವುದಿಲ್ಲ, ಬಂದು ನಿಮ್ಮ ಖಾತೆಗೆ ತಲುಪೋದಿಲ್ಲ ವೀಕ್ಷಕರೇ. ಅದರಿಂದ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿಯಲ್ಲಿ ಇಟ್ಟುಕೊಳ್ಳಿ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಆಧಾರ್ ನಂಬರನ್ನು ಲಿಂಕ್ ಮಾಡಿಸಿರಲೇಬೇಕು. ಹೌದು ವೀಕ್ಷಕರೇ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ನಂಬರ್ ಲಿಂಕ್ ಇರಲೇಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಖಾತೆಗೆ ನೇರವಾಗಿ ಹಣವು ಬಂದು ತಲುಪುವಂಥದ್ದು. ವೀಕ್ಷಕರೇ, ಇದನ್ನು ಯಾರು ಮಾಡಿಸಿಲ್ಲ, ಇವಾಗಲೇ ಈ ಒಂದು ಕೆಲಸವನ್ನು ನೀವು ಮಾಡಿಸ್ರಿ. ಹಾಗಿದ್ರೆ ಮಾತ್ರ ನಿಮ್ಮ ಖಾತೆಗೆ ಈ ಒಂದು ಹಣ ಬಂದು ತಲುಪುವಂಥದ್ದು ವೀಕ್ಷಕರೇ. ಮತ್ತು ಹೊಸ ಅಪ್ಡೇಟ್ ಏನಂದರೆ, ನೀವು ರೇಷನ್ನನ್ನು ತೆಗೆದುಕೊಳ್ತಿದ್ದೀರಲ್ಲ, ಆ ರೇಷನನ್ನು ಪ್ರತಿ ತಿಂಗಳು ತೆಗೆದುಕೊಳ್ಳಲೇಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಖಾತೆಗೆ ನೇರವಾಗಿ ಹಣವು ಬರುವಂಥದ್ದು. ಇಲ್ಲ ಅಂದರೆ ಈ ಒಂದು ಹಣವು ನೇರವಾಗಿ ನಿಮ್ಮ ಖಾತೆಗೆ ಬರುವುದಿಲ್ಲ. 2-3 ತಿಂಗಳಿಗೆ ನೀವು ಒಂದು ಸಾರಿ ರೇಷನ್ ಏನಾದರೂ ತೆಗೆದುಕೊಂಡ್ರೆ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಮತ್ತು ರೇಷನ್ ಕಾರ್ಡಿನ ಹಣ ಎರಡೂ ಕೂಡ ಬರುವುದಿಲ್ಲ. ಆದ್ದರಿಂದ ನೀವು ಪ್ರತಿ ತಿಂಗಳ ರೇಷನನ್ನು ಕರೆಕ್ಟ್ ಕರೆಕ್ಟ್ ಟೈಮಿಗೆ ತೆಗೆದುಕೊಳ್ಳಿ. ಹಾಗಿದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದೇ ಒಂದು ಲೈಕನ್ನು ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಇದೇ ಥರದ ಸರ್ಕಾರದ ಯೋಜನೆಯ ಮಾಹಿತಿಯನ್ನು ನಾವು ನಿಮಗೆ ತಿಳಿಸಲು ಸಹಾಯವಾಗುತ್ತದೆ. ನಮ್ಮ ವಿಡಿಯೋನ ನೋಡ್ತಾ ಇದ್ದಾರೆ, ನಾವು ಒಂದು ಸರ್ಕಾರದ ಯೋಜನೆ ನಾವು ನಿಮಗೆ ತಿಳಿಸೋದಕ್ಕೆ ಸಹಾಯವಾಗುತ್ತದೆ. ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಇಲ್ಲಿ ಆಧಾರ್ ಕಾರ್ಡ್, ಹೌದು ವೀಕ್ಷಕರೇ, ನಿಮ್ಮ ಆಧಾರ್ ಕಾರ್ಡನ್ನು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿಸ್ಕೊಂಡಿರಬೇಕು ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ಪ್ರತಿ 15 ವರ್ಷಕ್ಕೆ ಒಂದು ಸಾರಿ ಅಪ್ಡೇಟನ್ನು ಮಾಡಿಸಿರಲೇಬೇಕು. ಹೌದು ವೀಕ್ಷಕರೇ, ನಿಮ್ಮ ಆಧಾರ್ ಕಾರ್ಡನ್ನು ಮಾಡಿಸಿ 15 ವರ್ಷ ಆಗಿದ ಬಳಿಕ ನೀವು ಮತ್ತು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿರಲೇಬೇಕು. ಇಲ್ಲ ಅಂದರೆ ನಿಮ್ಮ ಖಾತೆಗೆ ಯಾವುದೇ ಒಂದು ಯೋಜನೆಯ ಹಣವು ನಿಮ್ಮ ಖಾತೆಗೆ ಬಂದು ತಲುಪುವುದಿಲ್ಲ. ಆದ್ದರಿಂದ ವೀಕ್ಷಕರೇ, 15 ವರ್ಷಕ್ಕೆ ಒಂದು ಸಾರಿ ಪ್ರತಿಯೊಬ್ಬರ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಂಡಿದ್ರೆ ಮಾತ್ರ ನಿಮ್ಮ ಖಾತೆಗೆ ಈ ಒಂದು ಹಣ ಬಂದು ತಲುಪುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ ವೀಕ್ಷಕರೇ. ನೀವು KYCಯನ್ನು ಮಾಡಿಸ್ಕೊಂಡಿರಬೇಕು. KYCಯನ್ನು ಮಾಡಿಸ್ಕೊಂಡ್ರೆ ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ಬಂದು ತಲುಪುವಂಥದ್ದು. ವೀಕ್ಷಕರೇ, ಇಲ್ಲಿ ಹೊಸದಂದರೆ ಬಿಗ್ ಅಪ್ಡೇಟನ್ನು, ಬಿಗ್ ಅಂದರೆ ಬಹಳ ದೊಡ್ಡ ಒಂದು ಸರ್ಕಾರವೇ ನಿಮಗೆ ಸಹಾಯ ಮಾಡಿರುವಂಥದ್ದು. ಹೌದು ವೀಕ್ಷಕರೇ, ಇದು ಯಾವುದೆಂಬುದನ್ನು ನೀವು ನೋಡಿಬಿಟ್ರೆ ಖಂಡಿತ ಶಾಕ್ ಆಗ್ತೀರಾ ವೀಕ್ಷಕರೇ. ಏನೆಂದರೆ ಇಲ್ಲಿ ಮಹಿಳೆಯರಿಗೆ ಹಲವಾರು ಸಹಾಯವಾಗಬೇಕಂತಲೇ ಈ ಒಂದು ಯೋಜನೆಯನ್ನು ತೆಗೆದುಕೊಂಡಿದ್ದಾರೆ ಅಲ್ವಾ? ಆದ್ದರಿಂದ ಬಹಳಷ್ಟು ಸಮಸ್ಯೆ ಆಗ್ತಾ ಇದ್ದಾವೆ. ಅದನ್ನು ಬಗೆಹರಿಸಲು ಇಲ್ಲಿ ಸರ್ಕಾರವೇ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಹೌದು ವೀಕ್ಷಕರೇ, ಅದ್ಯಾವುದು ಎಂದರೆ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯರು ಸುಲಭ ಸಂಪರ್ಕಕ್ಕಾಗಿ ಒಂದು ನಂಬರನ್ನು ತೆಗೆದುಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರು ಇಲ್ಲಿ ಸುಲಭ ಸಂಪರ್ಕಕ್ಕಾಗಿ ಒಂದು ಹೊಸ ಫೋನ್ ನಂಬರನ್ನು ತೆಗೆದುಕೊಂಡು ನಿಮಗೆ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ನಿಮಗೆ ಯಾವುದೇ ಒಂದು ಗೃಹಲಕ್ಷ್ಮಿಯ ಸಮಸ್ಯೆಯಾಗಿದ್ದರೆ ಅದಕ್ಕೆ ಈ ಒಂದು ಫೋನ್ಗೆ ನೀವೇನಾದರೂ ಕರೆ ಮಾಡಿದರೆ ನಿಮಗೆ ಈ ಒಂದು ಸಮಸ್ಯೆ ಬಗೆಹರಿಸ್ತಾರಂತೆ. ಅದರಿಂದ ನೀವು ಈ ನಂಬರನ್ನು ನೋಟ್ ಮಾಡಿ ಇಟ್ಟುಕೊಳ್ಳಿ. ಹಾಗಿದ್ರೆ ಮಾತ್ರ ನಿಮ್ಮ ಖಾತೆಗೆ ಈ ಒಂದು ಸಮಸ್ಯೆ ಬಗೆಹರಿಸಿದರೆ ನಿಮ್ಮ ಖಾತೆಗೆ ಈ ಒಂದು ಹಣ ಬರುವಂಥದ್ದು. ವೀಕ್ಷಕರೇ, ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ಮತ್ತು ಗೃಹಲಕ್ಷ್ಮಿಯಲ್ಲಿ ಯಾವುದೇ ಒಂದು ತೊಂದರೆಯಾಗಿದೆ ಅಂದರೆ ನೀವು ಈ ಒಂದು ಕರೆಯ ಮೂಲಕ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಈ ಒಂದು ಫೋನಿನ ನಂಬರನ್ನು ನಾನು ನಿಮಗೆ ಹೇಳ್ತೇನೆ, ಅದನ್ನು ನೋಟ್ ಮಾಡಿ ಇಟ್ಟುಕೊಳ್ಳಿ ವೀಕ್ಷಕರೇ. ಇಲ್ಲಿ ನೇರವಾಗಿ ಈ ಒಂದು ಮೊಬೈಲ್ ನಂಬರನ್ನು ನಾನು ನಿಮಗೆ ಹೇಳ್ತೇನೆ, ನೆನಪಿಟ್ಟುಕೊಳ್ಳಿ. 1800 425 9339. ಹೌದು ವೀಕ್ಷಕರೇ, ಈ ಒಂದು ಕರೆಯಾಗೆ ನೀವು ಫೋನ್ ಮಾಡಿದರೆ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೆ ಅದನ್ನು ಸರ್ಕಾರವೇ ಇಲ್ಲಿ ಬಗೆಹರಿಸುವಂಥದ್ದು. ಹೌದು ವೀಕ್ಷಕರೇ, ಇನ್ನೂ ಒಂದು ಸಾರಿ ಈ ನಂಬರನ್ನು ಹೇಳ್ತೇನೆ, 1800 425 9339. ಹೌದು ವೀಕ್ಷಕರೇ, ಈ ಒಂದು ನಂಬರನ್ನು ನೀವು ನೆನಪಿಟ್ಕೊಂಡ್ರೆ ನಿಮ್ಮ ಖಾತೆಗೆ ಈ ಒಂದು ಹಣ ನೇರವಾಗಿ ಬಂದು ತಲುಪುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಈ ಒಂದು ಹಣ ಏಕೆ ಲೇಟ್ ಆಯಿತು ಎಂದರೆ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಫೈಲನ್ನು ಹಣಕಾಸು ಇಲಾಖೆಗೆ ಸಬ್ಮಿಟ್ ಮಾಡಬೇಕಾಗಿತ್ತು. ಹೌದು ವೀಕ್ಷಕರೇ, ಹಣಕಾಸು ಇಲಾಖೆಗೆ ಈ ಒಂದು ಸಚಿವರು ಈ ಒಂದು ಫೈಲನ್ನು ಸಬ್ಮಿಟ್ ಮಾಡೋದಕ್ಕೆ ಅವರ ಒಂದು ಸೈನ್ ಬೇಕಾಗಿತ್ತು. ಹೌದು ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ಮಹಿಳೆಯರ ಖಾತೆಗೆ ಹಣವನ್ನು ಹಾಕಬೇಕಂದ್ರೆ ಹಣಕಾಸು ಇಲಾಖೆಗೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಫೈಲನ್ನು ಕಳಿಸ್ಬೇಕಾಗಿತ್ತು. ಆದರೆ ಅವರು ಕಳಿಸ್ಲಿಲ್ಲ. ಯಾಕೆ ಅಂದರೆ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದ ಕಾರಣ ಆಸ್ಪತ್ರೆಯಲ್ಲಿ ಇದ್ದರು, ಆದ್ದರಿಂದ ಅವರ ಸೈನ್ ಮಾಡೋದಕ್ಕೆ ಆಗಲಿಲ್ಲ. ಆದರೆ ಅದಕ್ಕೆ ಈ ಒಂದು ಹಣ ಲೇಟ್ ಆಯಿತು, ಅದನ್ನು ಇವಾಗ ಕಳಿಸಿದ್ದಾರೆ ಅಂತೆ, ಅದಕ್ಕೆ ಈ ಒಂದು ಹಣ ಬರುತ್ತದೆ ಅಂತ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುತ್ತದೆ ಅಂತ ಹೇಳಿದ್ದಾರೆ. 15, 16ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದರೆ 17, 18ನೇ ಕಂತಿನ ಹಣ ಇನ್ನು ಮುಂದೆ ಬರುವಂಥದ್ದು. ಮತ್ತು 17, 18ನೇ ಕಂತಿನ ಹಣ ಅಷ್ಟೇ ಬರಬೇಕಂದ್ರೆ ಅದು ಬರುವಂಥದ್ದು. ವೀಕ್ಷಕರೇ, ನೀವು ಕಾಯಲೇಬೇಕು. ಈ ಒಂದು ಹಣಕ್ಕೆ ಪ್ರತಿ ತಿಂಗಳು ಪ್ರತಿ ಮಹಿಳೆಯರಿಗೆ ಬಂದು ತಲುಪುತ್ತದೆ. ಹೌದು ವೀಕ್ಷಕರೇ, ಪ್ರತಿ ಮಹಿಳೆಯರ ಖಾತೆಗೆ ಈ ಒಂದು ಹಣ ಬರುವಂಥದ್ದು. ಅದರಿಂದ ಈ ಒಂದು ಹಣಕ್ಕೆ ಇಲ್ಲಿ ಈ ಒಂದಿಷ್ಟು ಅಪ್ಡೇಟನ್ಸ್ ಕೊಟ್ಟಿದ್ದಾರೆ. ನೀವು ಇದನ್ನು ಮಾಡಿದರೆ ಮಾತ್ರ ನಿಮ್ಮ ಖಾತೆಗೆ ಈ ಒಂದು ಹಣ ಬರುವಂಥದ್ದು. ಹೌದು ವೀಕ್ಷಕರೇ, ಪ್ರತಿ ಫಲಾನುಭವಿಗೆ ಯಾವುದೇ ಒಂದು ತೊಂದರೆ ಆಗಬಾರ್ದು ಅಂತ ಇಲ್ಲಿ ನಿಮ್ಮ ಜಿಲ್ಲಾ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿಗೆ ನೀವು ಕಚೇರಿಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋದಕ್ಕೆ ಸಹಾಯ ಮಾಡಿದ್ದಾರೆ. ಹೌದು ವೀಕ್ಷಕರೇ, ನಿಮಗೇನಾದರೂ ತೊಂದರೆ ಇದ್ದರೆ ಮತ್ತು ನಿಮಗೆ ಯಾವುದೇ ಒಂದು ಹಣದ ಕಂತಿನ ಹಣ ಬರಲಿಲ್ಲ ಅಂದರೆ ನೀವು ಜಿಲ್ಲಾ ಪಂಚಾಯಿತಿಗೆ ಹೋಗ್ಬೋದು ಅಥವಾ ಗ್ರಾಮ ಪಂಚಾಯಿತಿಗೂ ಹೋಗ್ಬೋದು ಹಾಗೂ ತಾಲೂಕು ಪಂಚಾಯಿತಿಗೂ ಹೋಗ್ಬೋದು. ಹೋಗಿ ನಿಮ್ಮ ಸಮಸ್ಯೆಯನ್ನು ನೀವು ಬಗೆಹರಿಸಿಕೊಳ್ಳಿ ಅಂತ ಇಲ್ಲಿ ಸರ್ಕಾರದಿಂದ ಆದೇಶವನ್ನು ಮಾಡಿದ್ದಾರೆ. ಅದರಿಂದ ನೀವು ಹೋಗಿ ಅಲ್ಲಿ ನಿಮ್ಮ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ಮತ್ತು ಯಾವುದೇ ಒಂದು ತೊಂದರೆ ಆಗಿದ್ದರೆ ಅವರಿಗೆ ಹೋಗಿ ಹೇಳಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ ಅಂತ ಇಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ, ಇಲ್ಲಿ ನೀವು ಏನಾದರೂ ಗೃಹಲಕ್ಷ್ಮಿ ಹಣವನ್ನು ಪಡೆದುಕೊಳ್ಳಬೇಕಂದ್ರೆ ವಾರ್ಷಿಕ ಆದಾಯ ನಿಮ್ಮದು 2 ಲಕ್ಷಕ್ಕಿಂತ ಹೆಚ್ಚಿಗೆ ಇರಬಾರದು. ಹೌದು ವೀಕ್ಷಕರೇ, 2 ಲಕ್ಷಕ್ಕಿಂತ ನಿಮ್ಮದು ವಾರ್ಷಿಕ ಆದಾಯ ಏನಾದರೂ ಹೆಚ್ಚಾಗಿದ್ದರೆ ಈ ಒಂದು ಹಣ ಬರುವುದಿಲ್ಲ. ಅದರಿಂದ ಈ ಒಂದು ಹಣ ಬರ್ತೈತಿ ಅನ್ನೋದು ನೀವು ಬಿಟ್ಬಿಡಬೇಕು. 2 ಲಕ್ಷಕ್ಕಿಂತ ಏನಾದರೂ ಹೆಚ್ಚಿದ್ರೆ ನೀವು ಈ ಒಂದು ಹಣ ನಮಗೆ ಬರ್ತೈತಿ ಅನ್ನೋದಂತೂ ಬಿಟ್ಬಿಡ್ಬೇಕು, ಅದನ್ನು ಸುದ್ದಿಗೆ ಹೋಗಬಾರ್ದು.
ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.